ಇವತ್ತು 20 ಜನವರಿ 2024, ಇವತ್ತು ಶನಿವಾರ. ಆದರೂ ಇವತ್ತು ಮಾರ್ಕೆಟು ಓಪನ್ ಇತ್ತು. ಯಾಕೆಂದರೆ ಸೋಮವಾರ ರಜೆ ಇರುತ್ತೆ, ಅದಕ್ಕೋಸ್ಕರ ಇವತ್ತು ಓಪನ್ ಇತ್ತು. ಬನ್ನಿ, ಇವತ್ತು ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ ಮತ್ತು ಕಚ್ಚಾ ತೈಲದ ಬೆಲೆ ಏನಿದೆ ಅಂತ ನೋಡ್ಕೊಂಬರೋಣ. MCX multi commodity exchange market. ಇವತ್ತು ಚಿನ್ನದ ಬೆಲೆ ಬಂದು ಪ್ರತಿಯೊಂದು ಗ್ರಾಮಿಗೆ ಇವತ್ತು ಚಿನ್ನದ ಬೆಲೆ ಬಂದು 6,305 ರೂಪಾಯಿ. ಅದೇ ರೀತಿ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು 6,30,500 ರೂಪಾಯಿ. ಅಂದರೆ ಪ್ರತಿಯೊಂದು ಗ್ರಾಮಿಗೆ ಸುಮಾರು 8 ರೂಪಾಯಿ ಅಷ್ಟು ಏರಿಕೆಯಾಗಿದೆ. ಅದೇ ರೀತಿ ಪ್ರತಿ 100 ಗ್ರಾಮಿಗೆ ಸುಮಾರು 800 ರೂಪಾಯಿ ಅಷ್ಟು ಇವತ್ತು ಏರಿಕೆಯಾಗಿದೆ. ಅದೇ ರೀತಿ ನಾವು ಬೆಳ್ಳಿಯ ಬೆಲೆ ನೋಡೋದಾದರೆ ಪ್ರತಿಯೊಂದು ಗ್ರಾಮಿಗೆ ಇವತ್ತು ಬೆಳ್ಳಿಯ ಬೆಲೆ ಬಂದು 73 ರೂಪಾಯಿ 25 ಪೈಸಾ. ಅಂದರೆ ಪ್ರತಿಯೊಂದು ಗ್ರಾಮಲ್ಲಿ ಒಂದು 25 ಪೈಸಾ ಏರಿಕೆಯಾಗಿದೆ. ಅದೇ ಪ್ರತಿಯೊಂದು ಕೆಜಿಗೆ ಇವತ್ತು ಬೆಳ್ಳಿಯ ಬೆಲೆ ಬಂದು 73,250. ಅಂದರೆ ಪ್ರತಿ ಒಂದು ಕೆಜಿ ಬೆಳ್ಳಿಯ ಬೆಲೆಯಲ್ಲಿ ಸುಮಾರು 250 ರೂಪಾಯಿ ಅಷ್ಟು ಏರಿಕೆಯಾಗಿದೆ. ಅದೇ ಕಚ್ಚಾ ತೈಲದ ಬೆಲೆ ಬಂದು ಇವತ್ತು 6,123 ರೂಪಾಯಿ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.